Lok Sabha ಕದನದ ಹೊತ್ತಲ್ಲಿ ಸಮಾವೇಶಗಳ ಸಮರ ರಾಜ್ಯದಲ್ಲಿ ಜೋರಾಗಿದೆ. ಅವತ್ತು ಬೆಣ್ಣೆ ನಗರಿಯಲ್ಲಿ, ಇವತ್ತು ಕೋಟೆ ನಾಡಲ್ಲಿ ರಣಕಹಳೆಯನ್ನ ಮುಳುಗಿಸಲಿಕ್ಕೆ ಸಜ್ಜಾಗಿರುವಂಥದ್ದು. ವೀರಶೈವ ಲಿಂಗಾಯತ ಸಮಾವೇಶಕ್ಕೆ ಅಹಿಂದ ಕೌಂಟರ್ ಅನ್ನ ಕೊಡ್ಲಿಕ್ಕೆ ಇವತ್ತು ಚಿತ್ರದುರ್ಗದಲ್ಲಿ ಸಮಾವೇಶಕ್ಕೆ ಮುಂದಾಗಿರುವಂಥದ್ದು. ಅಲ್ಲಿಗೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಗೆ ಇನ್ನೇನು ಮೂರ್ನಾಲ್ಕು ತಿಂಗಳು ಮಾತ್ರ ಬಾಕಿ ಇರುವಂಥದ್ದು. ಈ ಹಂತದಲ್ಲಿ ರಾಜ್ಯದಲ್ಲಿ ಸಮಾವೇಶಗಳ ಸಮರ ಶುರುವಾಗಿರುವಂಥದ್ದು. ಒಂದು ಕಡೆ ಬೆಣ್ಣೆ ನಗರಿಯಲ್ಲಿ ನಡೆದಂತ ಒಂದು ಸಮಾವೇಶಕ್ಕೆ ಇವತ್ತು ಕೌಂಟರ್ ಅನ್ನ ಕೊಡೋದು. ಅವತ್ತು ಬೆಣ್ಣೆ ನಗರಿ ದಾವಣಗೆರೆಯಲ್ಲಿ ಲಿಂಗಾಯತ ಮಹಾ ಅಧಿವೇಶನ ನಡೆಯಿತು. ಅದಾದ ಬಳಿಕ ಇವತ್ತು ಚಿತ್ರದುರ್ಗದಲ್ಲಿ ಈಗ ಅಹಿಂದ ವರ್ಗ ಕೌಂಟರ್ ಅನ್ನ ಕೊಡ್ಲಿಕ್ಕೆ ಮುಂದಾಗಿರುವಂಥದ್ದು. ಇವತ್ತಿನ ಸಮಾವೇಶದಲ್ಲಿ ಸಮುದಾಯದ ಲಕ್ಷಾಂತರ ಜನರು ಭಾಗಿಯಾಗುವ ಸಾಧ್ಯತೆಗಳಿರುವಂಥದ್ದು. ಆ ಜೊತೆಗೆ ಬಲ ಪ್ರದರ್ಶನ ಕೂಡ ಆಗುತ್ತೆ. ಸರ್ಕಾರದ ಕಿವಿ ಹಿಂಡಲು ಶೋಷಿತರ ಒಕ್ಕೂಟ ನಿರ್ಧಾರವನ್ನ ಮಾಡಿರುವಂಥದ್ದು. ಲೋಕಸಭಾ election ನಲ್ಲಿ ರಾಜಕೀಯ ಅಸ್ತಿತ್ವ ತೋರಿಸೋಕೆ ಈಗ ಪಣ ತೊಟ್ಟಿರುವಂಥದ್ದು ಅಹಿಂದ ಸಮುದಾಯ. ಅಲ್ಲಿಗೆ ಲೋಕಸಭಾ ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇರುವಂಥದ್ದು. ಈ ಸಂದರ್ಭದಲ್ಲಿ ಅಹಿಂದ ವರ್ಗ ಸಮಾವೇಶವನ್ನ ಹಮ್ಮಿಕೊಂಡಿರುವಂಥದ್ದು. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಈ ಸಮಾವೇಶವನ್ನ ನಡೆಸಲಾಗ್ತಾ ಇರುವಂಥದ್ದು, ಈ ಸಮಾವೇಶದಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ, ಈ ಸಮಾವೇಶದ ನಿರ್ಧಾರ ಏನಾಗಿರುತ್ತೆ, ಯಾವ ಕಾರಣಕ್ಕಾಗಿ ಈ ಸಮಾವೇಶದಲ್ಲಿ ಏನೆಲ್ಲ ವಿಚಾರಗಳು ಚರ್ಚೆಗೆ ಬರುತ್ತೆ ಅನ್ನೋದು ಸದ್ಯದ ಕುತೂಹಲವಾಗಿರುವಂಥದ್ದು. ಎಸ್ ಕೋಟೆನಾಡು ಚಿತ್ರದುರ್ಗದಲ್ಲಿ ಇವತ್ತು ಶೋಷಿತರ ರಣಕಹಳೆಯನ್ನ ಮುಳುಗಿಸಲಿದ್ದಾರೆ. ಹಕ್ಕಿಗಾಗಿ ಹಕ್ಕೊತ್ತಾಯವನ್ನ ಮಂಡಿಸುತ್ತಾ ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ತಾರೆ. ಶೋಷಿತ ಸಮುದಾಯಗಳ ಜ್ವಲಂತ ಸಮಸ್ಯೆಗಳ ಬಗ್ಗೆ ಕೂಡ ಚರ್ಚೆಯನ್ನ ನಡೆಸ್ತಾರೆ. ಐವತ್ತು ಎಕರೆಯಲ್ಲಿ ವೇದಿಕೆ ಸಜ್ಜಾಗಿರುವಂಥದ್ದು. ಹತ್ತು ಲಕ್ಷಕ್ಕೂ ಹೆಚ್ಚು ಜನರು ಸೇರುವ ನಿರೀಕ್ಷೆ ಇದೆ. ಮುಖ್ಯವಾಗಿ ಈ ಸಮಾವೇಶದಲ್ಲಿ ಕಾಂತರಾಜು ವರದಿ ಸ್ವೀಕಾರಕ್ಕೆ ಒತ್ತಾಯ ಮಾಡುವ ಸಾಧ್ಯತೆ ಇರುವಂಥದ್ದು. ಅಖಿಲ ಭಾರತ ಶೋಷಿತ ಮಹಾ ಒಕ್ಕೂಟದಿಂದ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿರುವಂಥದ್ದು. ಕೋಟೆನಾಡು ಚಿತ್ರದುರ್ಗದಲ್ಲಿ ಹನ್ನೊಂದು ಗಂಟೆಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮಾದಾರ ಚೆನ್ನಯ್ಯ ಗುರುಪೀಠದ ಮುಂಭಾಗದ ವೇದಿಕೆ ಸಜ್ಜಾಗಿರುವಂಥದ್ದು.
ಅಲ್ಲಿಗೆ ಇವತ್ತು ಚಿತ್ರದುರ್ಗದಲ್ಲಿ ಅಹಿಂದ ವರ್ಗದ ರಣಕಹಳೆ ಮೊಳಗುತ್ತೆ. ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡಿಕೊಂಡಿರುವಂಥದ್ದು ನೀವು ಕೂಡ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರ. ವೇದಿಕೆ ಕೂಡ ಸಿದ್ಧವಾಗಿರುವಂಥದ್ದು. ಈಗಾಗಲೇ ಈ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹಾಗೆ D C M D K Shivakumar ಅವರು ಭಾಗಿಯಾಗುವ ಸಾಧ್ಯತೆ ಇದೆ. ಹೀಗಾಗಿ ಭದ್ರತೆಯನ್ನ ಪರಿಶೀಲನೆಯನ್ನ ನಡೆಸ್ತಾ ಇರುವಂಥದ್ದು ಅಧಿಕಾರಿಗಳಲ್ಲಿ. ಯಾವ ರೀತಿಯಾಗಿ ಭದ್ರತೆ ಇದೆ, ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯಬಾರ್ದು, ಲಕ್ಷಾಂತರ ಮಂದಿ ಭಾಗಿಯಾಗ್ತಾರೆ ಈ ಕಾರ್ಯಕ್ರಮಕ್ಕೆ. ಹೀಗಾಗಿ ಒಂದಿಷ್ಟು ಪರಿಶೀಲನೆಯನ್ನು ನಡೆಸ್ತಾ ಇರುವಂಥದ್ದು ಅಧಿಕಾರಿಗಳು. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಚಿತ್ರದುರ್ಗದಲ್ಲಿ ಆಯೋಜನೆ ಆಗಿರುವಂಥ ಶೋಷಿತ ವರ್ಗಗಳ ಒಕ್ಕೂಟ ಇವತ್ತು ಸಮಾವೇಶವನ್ನ ಕರೆದಿರುವಂಥದ್ದು. ಈ ಹಿಂದೆ ಡಿಸೆಂಬರ್ ತಿಂಗಳಿನಲ್ಲಿ ನಡೆಯಬೇಕಾದಂತಹ ಇದು ಸಮಾವೇಶ, ಆದರೆ ಈಗ ನಿಗದಿ ಆಗಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಮಾವೇಶ ಆರಂಭವಾಗುತ್ತೆ. ಈಗಾಗಲೇ ಎಲ್ಲ ಸಿದ್ಧತೆಗಳು ಕೂಡ ನಡೆದಿರುವಂಥದ್ದು. ಪ್ರಮುಖವಾಗಿ ಈ ಸಮಾವೇಶದ ಉದ್ದೇಶ ಏನಂದ್ರೆ, ಕಾಂತರಾಜು ವರದಿಯನ್ನ ಸ್ವೀಕಾರ ಮಾಡಬೇಕು, ವರದಿಯನ್ನ ಸ್ವೀಕರಿಸಿ ಜನರ ಮುಂದೆ ಇಡಬೇಕು, ಜೊತೆಗೆ ಆ ವರದಿಯನ್ನ ಅಂಗೀಕರಿಸಬೇಕು. ಇದಲ್ಲದೆ ಜನಸಂಖ್ಯಾ ಅನುಗುಣವಾಗಿ ಮೀಸಲಾತಿಯನ್ನ ಹಂಚಿಕೆ ಮಾಡಬೇಕು. ಪ್ರಮುಖವಾಗಿ ಈ ಎರಡು ಉದ್ದೇಶಗಳಿರುವಂಥದ್ದು ಈ ಸಭೆಯಲ್ಲಿ. ವಿಶೇಷ ಏನಂದ್ರೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಭಾಗಿಯಾಗ್ತಾ ಇರುವಂಥದ್ದು. ಸಿಎಂ ಸಿದ್ದರಾಮಯ್ಯನವರು ಸಾಮಾನ್ಯವಾಗಿ ಅಹಿಂದ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ಈ ಸಮಾವೇಶವನ್ನ ಹಮ್ಮಿಕೊಂಡಿರೋದು ಕೂಡ ಅಹಿಂದ ನಾಯಕರೇ. ಹೀಗಾಗಿ ಸಮಾವೇಶದಲ್ಲಿ ಸಿದ್ದರಾಮಯ್ಯನವರು ಭಾಗಿಯಾಗ್ತಾರೆ. ಇಲ್ಲಿ ಒಂದಿಷ್ಟು ರಾಜಕೀಯ ಕೂಡ ಇರುವಂಥದ್ದು. ಯಾಕಂದ್ರೆ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಇಂತಹ ಸಮಾವೇಶಗಳು ಯಾವುದೇ ರೀತಿಯ ಪಕ್ಷಕ್ಕಾಗಲಿ ನಾಯಕನಿಗಾಗಲಿ ಬೂಸ್ಟ್ ಕೊಡುತ್ತೆ. ಈಗ ಸಿಎಂ ಸಿದ್ದರಾಮಯ್ಯನವರ ಬೆನ್ನಿಗೆ ನಾವಿದ್ದೀವಿ ಅನ್ನುವ ಸಂದೇಶವನ್ನ ಕೂಡ ಈ ಅಹಿಂದ ವರ್ಗ ಇವತ್ತು ಸಾರುವ ಸಾಧ್ಯತೆಗಳಿರುವಂಥದ್ದು. ಎಸ್ ಬೃಹತ್ ವೇದಿಕೆ ಮೇಲೆ ಮುನ್ನೂರು ಗಣ್ಯರಿಗೆ ಆಸನದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಪ್ರತಿ ಜಿಲ್ಲೆಯಿಂದ ಐದರಿಂದ ಹತ್ತು ಸಾವಿರ ಜನರು ಭಾಗಿಯಾಗುವ ನಿರೀಕ್ಷೆ ಇದೆ. ಶೋಷಿತ ಸಮಾಜಗಳ ಬೃಹತ್ ಸಮಾವೇಶಕ್ಕೆ ಸಿದ್ದರಾಮಯ್ಯನವರು ಶಕ್ತಿಯನ್ನ ತುಂಬಲಿದ್ದಾರೆ. ಕಾರ್ಯಕ್ರಮಕ್ಕೆ ಅಹಿಂದ ನಾಯಕ ಸಿದ್ದರಾಮಯ್ಯ ಚಾಲನೆಯನ್ನ ಕೂಡ ಕೊಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಎಂಟು ಜನರು ಸಚಿವರು ಕೂಡ ಭಾಗಿಯಾಗ್ತಾರೆ. ಜೊತೆಗೆ ಪಕ್ಷಾತೀತವಾಗಿ ಶೋಷಿತ ಸಮುದಾಯ ಸಮುದಾಯಗಳ ನಾಯಕರು ಕೂಡ ಭಾಗಿಯಾಗ್ತಾರೆ. ರಾಜ್ಯ ಸೇರಿದಂತೆ ಹೊರ ರಾಜ್ಯಗಳಿಂದ ಬರುವಂತ ನಾಯಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ.
ವೇದಿಕೆಯ ಮೇಲೆ ಮುನ್ನೂರು ಆಸನಗಳ ವ್ಯವಸ್ಥೆಯನ್ನ ಮಾಡಿರುವಂಥದ್ದು. ಪ್ರತಿ ಜಿಲ್ಲೆಯಲ್ಲಿ ಐದರಿಂದ ಹತ್ತು ಸಾವಿರ ಜನರು ಬರುವ ಸಾಧ್ಯತೆ ಇರುವಂಥದ್ದು. ಸಿಎಂ ಸಿದ್ದರಾಮಯ್ಯನವರು ಇಡೀ ಕಾರ್ಯಕ್ರಮದ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರುವಂಥದ್ದು. ಯಾಕಂದ್ರೆ ಈ ಹಿಂದೆ ಸಿದ್ದರಾಮಯ್ಯನವರು ಅಹಿಂದ ಕಹಳೆಯನ್ನ ಇಲ್ಲಿಂದಲೇ ಮೊಳಗಿಸಿದ್ರು. ಅಹಿಂದ ಶಕ್ತಿ ಪ್ರದರ್ಶನ ಚಿತ್ರದುರ್ಗದಿಂದ ಆರಂಭವಾಗಿತ್ತು. ಇದೀಗ ಮತ್ತೆ ಈಗ ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಅಹಿಂದ ವರ್ಗದ ರಣಕಹಳೆಯನ್ನ ಮೊಳಗಿಸ್ತಾರೆ. ಇದು ಸಿದ್ದರಾಮಯ್ಯನವರು ಕೂಡ ಒಂದಿಷ್ಟು ಬೂಸ್ಟ್ ಕೊಡುತ್ತೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗಾರ್ ದೂರವಾಣಿ ಸಂಪರ್ಕದಿಂದ ಜಾಯ್ನ್ ಆಗ್ತಿದ್ದಾರೆ. ಎಸ್ ಬಸವರಾಜ್, ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆ ಕೂಡ ಆರಂಭವಾಗಿರುವಂತದ್ದು. ಪ್ರಮುಖವಾಗಿ ಈ ಸಮಾವೇಶದ ಉದ್ದೇಶ ಏನಾಗಿರಬಹುದು?
ಮಹೇಶ್, ಈಗಾಗಲೇ ಜಾತಿ ಗಣತಿ ವಿಚಾರ ಅಂತಕ್ಕಂಥದ್ದು ಸಾಕಷ್ಟು ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದೆ. ಒಂದ್ ಕಡೆ ಈಗಾಗಲೇ ಕಾಂತರಾಜು ವರದಿಯನ್ನು ಅನುಷ್ಠಾನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ದಲಿತ ಪರ ಮತ್ತು ಹಿಂದುಳಿದ ವರ್ಗಗಳ ಸಾಕಷ್ಟು ಏನು ಮುಖಂಡರು ಈಗಾಗಲೇ ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ಇದ್ದಾರೆ. ಈಗಾಗಲೇ ಆ ವರದಿ ಕೂಡ ಸಿದ್ಧವಾಗಿರುವಂತದ್ದು. ಅದನ್ನ ಇನ್ನೇನು ಬಜೆಟ್ ಅಧಿವೇಶನ ಮುಗಿದ ಬಳಿಕ ಅದನ್ನ ಸರ್ಕಾರ ಕೂಡ ಆ ವರದಿಯನ್ನ ತೆಗೆದುಕೊಳ್ಳಲಿದೆ. ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ಪ್ರಬಲ ಸಮುದಾಯಗಳಾಗಿರ್ತಕ್ಕಂಥ ವೀರಶೈವ ಒಕ್ಕಲಿಗ ಸಮುದಾಯಗಳು ಇದನ್ನ ವಿರೋಧಿಸಿ ಸಾಕಷ್ಟು ಒಂದ್ ಕಡೆ ಸಮಾವೇಶ ಮಾಡುವ ಮುಖಾಂತರ ಒಂದು ಒಗ್ಗಟ್ಟಿನ ಪ್ರದರ್ಶನ ಕೂಡ ಮಾಡಿದ್ದಾರೆ. ಅದೇ ರೀತಿ ಈಗ ಶೋಷಿತ ವರ್ಗಗಳ ಮಹಾ ಒಕ್ಕೂಟದಿಂದ ಚಿತ್ರದುರ್ಗದಲ್ಲಿ ಒಂದು ದೊಡ್ಡ ಮಟ್ಟದ ಸಮಾವೇಶ ಮಾಡುವ ಮುಖಾಂತರ ಈ ಜಾತಿ ಗಣತಿ ವರದಿಯನ್ನ ಅನುಷ್ಠಾನ ಮಾಡಬೇಕು ಅನ್ನುವಂತ ಒತ್ತಾಯಕ್ಕೆ ಮತ್ತೆ ಕಾಂತರಾಜು ವರದಿ ಸರಿಯಾಗಿದೆ, ಅದನ್ನ ತೆಗೆದುಕೊಳ್ಳಬೇಕು ಅನ್ನುವಂತ ನಿಟ್ಟಿನಲ್ಲಿ ಒತ್ತಾಯವನ್ನು ಮಾಡಲಿದ್ದಾರೆ. ಈ ಒಂದು ಸಮಾವೇಶದಲ್ಲಿ ಸುಮಾರು ಐದರಿಂದ ಒಂದು ಆರು ಲಕ್ಷ ಜನರನ್ನ ಸೇರಿಸುವಂತ ಪ್ರಯತ್ನವನ್ನ ಈಗಾಗಲೇ ನಾ ಆ ಒಂದು ಶೋಷಿತ ವರ್ಗ ಮಹಾ ಒಕ್ಕೂಟ ಕೂಡ ಮಾಡಿರುವಂತದ್ದು, ಸೇರುವಂತ ನಿರೀಕ್ಷೆ ಕೂಡ ಇರುವಂತದ್ದು ಅನ್ನುವಂತ ಮಾಹಿತಿಯನ್ನು ಕೂಡ ಅಲ್ಲಿಯ ಮುಖಂಡರು ಕೂಡ ತಿಳಿಸಿರುವಂತದ್ದು. ಹಾಗಾಗಿ ಈ ಒಂದು ಮಹಾಸಭೆಗೆ ಒಂದು ಸಮಾವೇಶಕ್ಕೆ ಸಿಎಂ ಸಿದ್ದರಾಮಯ್ಯವರಿಗೂ ಕೂಡ ಆಹ್ವಾನ ಇದೆ. ಅದೇ ರೀತಿ D C M D K Shivakumar ಕೂಡ ಆಹ್ವಾನ ಇದೆ. ಈಗಾಗಲೇ ಸಿಎಂ ಮತ್ತೆ ಡಿ ಸಿ ಎಂ ಇಬ್ರು ಇಬ್ರು ನಾಯಕರು ಕೂಡ ಆ ಒಂದು ಸಮಾವೇಶದಲ್ಲಿ ಭಾಗಿಯಾಗ್ತಾರೆ ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು. ಹಾಗಾಗಿ ಇವರಿಬ್ರು ನಾಯಕರು ಕೂಡ ಆ ಒಂದು ಸಮಾವೇಶದಲ್ಲಿ ಭಾಗಿಯಾದರೆ ರಾಜ್ಯದಲ್ಲಿ ಮತ್ತಷ್ಟು ಈ ಒಂದು ಜಾತಿ ಗಣತಿ ಅಂತಕ್ಕಂಥದ್ದು ಸಾಕಷ್ಟು ಒಂದ್ ಕಡೆ ಕಾವು ಹೆಚ್ಚಾಗಲಿದೆ ಅನ್ನುವಂಥದ್ದು ಕೂಡ ಇರುವಂತದ್ದು. ಹಾಗಾಗಿ ಈ ಒಂದು ಜಾತಿ ಸಮಾವೇಶದ ಪ್ರಬಲ ಒಂದು ಅಜೆಂಡಾ ಏನಂತಂದ್ರೆ, ಈ ಒಂದು ಜಾತಿ ಗಣತಿಯನ್ನು ಪ್ರಬಲ ಸಮುದಾಯ ವಿರೋಧ ಮಾಡ್ತಾ ಇದ್ದಾವೆ, ಅದನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಡುಗಡೆ ಮಾಡಬಾರ್ದು ಅನ್ನುವಂಥದ್ದು, ಸ್ವೀಕರಿಸಬಾರ್ದು ಅನ್ನುವಂಥದ್ದು ಏನು ವಿರೋಧ ಮಾಡ್ತಾ ಇದ್ದಾರೆ, ಅದನ್ನ ಈ ಒಂದು ಶೋಷಿತ ವರ್ಗಗಳ ದಲಿತ ಮತ್ತು ಹಿಂದುಳಿದ ಹಿಂದುಳಿದ ವರ್ಗಗಳ ಒಂದು ಪ್ರಗತಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಆಗ್ಬೇಕಾದ್ರೆ ಈ ಒಂದು ವರದಿ ತೆಗೆದುಕೊಳ್ಳೇಬೇಕು ಅನ್ನುವಂಥ ಪ್ರತಿಪಾದನೆಯನ್ನ ಪ್ರಮುಖ ಅಜೆಂಡಾವನ್ನ ರಾಜ್ಯದಲ್ಲಿ ಮತ್ತೆ ಕೇಂದ್ರ ಸರ್ಕಾರಕ್ಕೆ ತೆಗೆದುಕೊಳ್ಳಿಕ್ಕೆ ಒಂದು ಖಂಡನಾ ನಿರ್ಣಯ ಕೂಡ ಈ ಸಮಾವೇಶದಲ್ಲಿ ತೆಗೆದುಕೊಳ್ಳಲಾಗುವುದು. ಮಹೇಶ್.
ಬಸವರಾಜ್, ಪ್ರಮುಖವಾಗಿ ಜಾತಿ ಗಣತಿ ವರದಿ ಸ್ವೀಕಾರಕ್ಕೆ ಡಿ ಕೆ ಶಿವಕುಮಾರ್ ಅವರು ವಿರೋಧವನ್ನ ವ್ಯಕ್ತಪಡಿಸಿದ್ರು, ಸಹಿ ಕೂಡ ಹಾಕಿದ್ರು. ಈಗ ಈ ಸಮಾವೇಶದ ಉದ್ದೇಶ ಇರುವಂತದ್ದು ಜಾತಿ ಗಣತಿ ವರದಿಯನ್ನು ಸ್ವೀಕಾರ ಮಾಡಬೇಕು ಅಂತ. ಡಿ ಕೆ ಶಿವಕುಮಾರ್ ಅವರು ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಈ ಬೆಳವಣಿಗೆ ಬಗ್ಗೆ ಇನ್ ಡೀಟೇಲ್ಡ್ ಆಗಿ ಹೇಳೋದಾದ್ರೆ?
ಮಹೇಶ್, ಒಂದು Congress ಪಕ್ಷ ಒಂದು ಏನು ಚುನಾವಣೆಗಿಂತ ಮುಂಚೆ ಒಂದು ಸಮಾವೇಶನ ಕೂಡ ಮಾಡಿದ್ರು, ಅದೇ ಚಿತ್ರದುರ್ಗದಲ್ಲಿ. ಆ ಒಂದು ಸಂದರ್ಭದಲ್ಲಿ ಜಾತಿ ಗಣತಿಯನ್ನ ನಾವು ಒಂದು ಜಾರಿ ಮಾಡ್ತೇವೆ, ಅದನ್ನ ವರದಿಯನ್ನ ಸ್ವೀಕರಿಸಿ ಅದರ ಅನುಸಾರವಾಗಿ ನಾವು ಅನುಷ್ಠಾನ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನು ಕೂಡ Congress ಪಕ್ಷ ಅದು ಒಂದು ಭರವಸೆಯನ್ನು ಕೂಡ ಕೊಟ್ಟಿತ್ತು. ಅದೇ ರೀತಿ ಅವರ ಒಂದು ಪ್ರಣಾಳಿಕೆಯಲ್ಲೂ ಕೂಡ ಹಾಕೊಂಡಿತ್ತು. ಹಾಗಾಗಿ ಇದನ್ನ ಈಗಾಗಲೇ D C M D K Shivakumar Vokkaliga ಸಮುದಾಯದ ನಾಯಕರು ಆ ಒಂದು ಒಂದು ಸಭೆಯಲ್ಲಿ ಅವರು ಕೂಡ ಅದಕ್ಕೆ ವಿರೋಧವಾಗಿ ಸಹಿ ಕೂಡ ಹಾಕಿರುವಂತದ್ದು. ಆದ್ರೆ ಇಲ್ಲಿ ಪಕ್ಷ ಅಂತ ಬಂದ ಅವರು ಒಬ್ಬರ ಕೆಪಿಸಿಸಿ ಅಧ್ಯಕ್ಷರು, ಹಾಗಾಗಿ ಎಲ್ಲರನ್ನೂ ಕೂಡ ಸಮನಾಗಿ ತೆಗೆದುಕೊಳ್ಬೇಕು ಅನ್ನುವಂತ ವಿಚಾರ ಕೂಡ ಸಾಕಷ್ಟು ಈಗಾಗಲೇ ಏನೋ ಅವರು ಏನೋ ವಿರೋಧಿಸಿ ಒಂದು ಸಹಿಗೆ ಏನ್ ಪತ್ರಕ್ಕೆ ಸಹಿ ಹಾಕಿದ್ರು. ಆ ಒಂದು ಸಂದರ್ಭದಲ್ಲಿ ಅಹಿಂದ ವರ್ಗದ ಹಲವಾರು ಮುಖಂಡರು ಕೂಡ ಇದನ್ನೇ ಕೂಡ D C M D K Shivakumar ವಿರುದ್ಧವಾಗಿ ಒಂದು ವಾಗ್ದಾಳಿ ಕೂಡ ನಡೆಸಿದ್ರು. ಹಾಗಾಗಿ ಈಗಾಗಲೇ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಆ ಒಂದು ವರ್ಗವನ್ನ ಒಂದು ವಿರೋಧಿಸುವುದು ಸರಿಯಲ್ಲ ಅನ್ನುವಂತ ನಿಟ್ಟಿಗೆ ಈಗಾಗಲೇ ಕೆಪಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಒಂದ್ ಕಡೆ ಈ ಒಂದು ಸಮಾವೇಶಕ್ಕೆ ಭಾಗಿಯಾಗುವ ಮುಖಾಂತರ ನಾವು ನಿಮ್ಮ ಬೆಂಬಲವಾಗಿದ್ದೇವೆ ಅನ್ನುವಂಥದ್ದನ್ನ ಒಂದ್ ಕಡೆ ಇದನ್ನ ಪ್ರಬಲ ಸಮುದಾಯಗಳಿಗೆ ಮತ್ತೆ ಈ ಅಹಿಂದ ವರ್ಗಕ್ಕೂ ಕೂಡ ಎರಡಕ್ಕೂ ಕೂಡ ನಾವು ಸಮನಾಗಿ ನ್ಯಾಯ ಒದಗಿಸಿಕೊಟ್ಟು ಯಾವುದೇ ಕಾರಣಕ್ಕೂ ಕೂಡ ತಾರತಮ್ಯ ಮಾಡೋದಿಲ್ಲ ಅನ್ನುವಂತ ಒಂದು ಮಾತನ್ನ ಹೇಳಿಕೆ ಇವತ್ತು ಇಬ್ಬರು ಸಿಎಂ ಮತ್ತೆ ಡಿ ಸಿ ಎಂ ಇಬ್ಬರು ನಾಯಕರು ಕೂಡ ಆ ಒಂದು ಸಮಾವೇಶದಲ್ಲಿ ಭಾಗಿಯಾಗಲಿದ್ದಾರೆ. ಆದ್ರೆ ಈ ಸಮಾವೇಶದಲ್ಲಿ ಅವರಿಬ್ರು ನಾಯಕರು ಭಾಗಿಯಾಗಿದ್ರೆ ಎಲ್ಲೊಂದ್ ಕಡೆ ವೀರಶೈವ ಲಿಂಗಾಯತ ಮತ್ತೆ ಒಕ್ಕಲಿಗ ಸಮುದಾಯ ಪ್ರಬಲ ಸಮುದಾಯದ ಒಂದು ವಿರೋಧಕ್ಕೆ ಕೂಡ ಇವರು ಕಾರಣ ಆಗ್ಲಿದ್ದಾರೆ. ಮಹೇಶ್.
ಬಸವರಾಜ್, ಪ್ರಮುಖವಾಗಿ ಸಿದ್ದರಾಮಯ್ಯವರು ಕಡಾಖಂಡಿತವಾಗಿ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ರೆ, ಜಾತಿ ಗಣತಿ ವರದಿಯನ್ನ ಸ್ವೀಕಾರ ಮಾಡ್ತೀನಿ ಅಂತ. ಆದ್ರೆ ಒಂದಿಷ್ಟು ಪ್ರಬಲ ಸಮುದಾಯಗಳು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು. ಈಗ ಇಡೀ ಸಮುದಾಯ ಅಹಿಂದ ವರ್ಗ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿರುವ ಈ ಸಮಾವೇಶವನ್ನ ನೋಡ್ತಾ ಇದ್ರೆ ಲೋಕಸಭಾ ಚುನಾವಣೆಗೆ Congress ಗೆ ಎಷ್ಟು ಪ್ಲಸ್ ಆಗುತ್ತೆ ಸಿದ್ದರಾಮಯ್ಯನಿಗೂ ಕೂಡ?
ಆ ಮಹೇಶ್, ಒಂದು ಲೋಕಸಭಾ ಚುನಾವಣೆಯ ಒಂದು ಸಂದರ್ಭದಲ್ಲಿ ಈಗಾಗಲೇ ಒಂದ್ ಕಡೆ ಈ ಅಹಿಂದ ವರ್ಗವನ್ನ Congress ನ ಒಂದು ಮತ ಬ್ಯಾಂಕ್ ಅಂತಾನೂ ಕೂಡ ಕರಿಬಹುದು. ಯಾಕಂತಂದ್ರೆ ಸಾಕಷ್ಟು ಚುನಾವಣೆಯಲ್ಲಿ Congress ಪರವಾಗಿ ಆ ಒಂದು ಸಾಕಷ್ಟು ಸಮುದಾಯ ಬೆನ್ನಿಗೆ ನಿಂತಿರುವಂತದ್ದು, ಅದನ್ನೇ ಕೂಡ ಆ ಒಂದು ಸಮುದಾಯದ ಮುಖಂಡರು ಕೂಡ ಪ್ರತಿ ಬಾರಿಯೂ ಕೂಡ ಕಾರ್ಯಕ್ರಮಗಳಲ್ಲಿ ಹೇಳ್ತಾರೆ. ಅದೇ ರೀತಿಯಲ್ಲಿ ಈಗ ಅಹಿಂದ ಒಂದು ಸಮಾವೇಶ ಏನಿದೆ, ಈ ಒಂದು ಸಮಾವೇಶದ ಬೆನ್ನಲ್ಲೇ ಈಗ ಸಿಎಂ ಸಿದ್ದರಾಮಯ್ಯ ಅದರಲ್ಲಿ ಭಾಗವಹಿಸ್ತಾರೆ. ಈ ಮುಖಾಂತರ ಆ ಒಂದು ಸಮಾವೇಶದಲ್ಲಿ ಇದನ್ನ ನಾವು ತೆಗೆದು ವರದಿಯನ್ನ ತೆಗೆದುಕೊಳ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಆದ್ರೆ ಇದನ್ನ ಅನುಷ್ಠಾನ ಮಾಡೇ ಮಾಡ್ತೇವೆ ಅನ್ನುವಂಥದ್ದು ಯಾವುದೇ ಒಂದು ಹೇಳ್ತಾರ ಇಲ್ವೋ ಅನ್ನುವಂಥ ಅನುಮಾನ ಕೂಡ ಇರುವಂತದ್ದು. ಯಾಕಂತಂದ್ರೆ ಒಂದ್ ಕಡೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಎರಡು ಎಲ್ಲ ಸಮುದಾಯಗಳನ್ನು ಕೂಡ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಮಾಡಬೇಕಾಗುತ್ತೆ. ಈ ಒಂದು ನಿಟ್ಟಿನಲ್ಲಿ ವರದಿಯನ್ನ ತೆಗೆದುಕೊಳ್ತೇವೆ, ಅದನ್ನ ಅನುಷ್ಠಾನ ಕೂಡ ಮುಂದೆ ಮಾಡ್ತೇವೆ ಅನ್ನುವಂತ ಒಂದು ಕ್ವಶನ್ ಮಾರ್ಕ್ ಇರಬಹುದು ಹೊರತಾಗಿ ಮಾಡೇ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳುವುದು ಕೂಡ ಸಾಕಷ್ಟು ಒಂದ್ ಕಡೆ ಕಡಿಮೆ ಒಂದು ಸಾಧ್ಯತೆ ಇರುವಂತದ್ದು. ಈ ಒಂದು ಸಂದರ್ಭದಲ್ಲಿ ಪ್ರಬಲ ಸಮುದಾಯಗಳ ಒಂದು ಓಲೈಕೆ ಮತ್ತೆ ಅಹಿಂದ ವರ್ಗ ಓಲೈಕೆ, ಎರಡೂ ಸಮುದಾಯಗಳ ಓಲೈಕೆ ಮಾಡುವಂತ ಒಂದು ಸಂದರ್ಭ ಕೂಡ ಈ ಒಂದು ಚುನಾವಣಾ ಹೊತ್ತಿನಲ್ಲಿ ಬಂದಿರಬಹುದು. ಆದ್ರೆ ಇಲ್ಲಿ ಒಂದ್ ಕಡೆ Congress ಪಕ್ಷದ ಒಂದು ಪ್ರಣಾಳಿಕೆಯಲ್ಲಿ ನಮೂದನೆ ಮಾಡಿದಂತೆ ಈ ಒಂದು ಅನು ವರದಿಯನ್ನ ಜಾರಿ ಮಾಡೇ ಮಾಡ್ತೇವೆ ಅನ್ನುವಂಥದ್ದನ್ನ ಪ್ರಣಾಳಿಕೆ ಪ್ರಕಾರವಾಗಿ Congress ಪಕ್ಷದ ನಾಯಕರು ಹೇಳಬೇಕಾಗುತ್ತೆ. ಹಾಗಾಗಿ ಈ ಒಂದು ಸಮಾವೇಶದಲ್ಲಿ ಯಾವ ರೀತಿಯಾಗಿ ಡಿ ಸಿ ಎಂ ಮತ್ತೆ ಸಿಎಂ ಸಿದ್ದರಾಮಯ್ಯ ಅವರು ಆ ಒಂದು ಸಮುದಾಯಗಳಿಗೆ ಭರವಸೆನೆ ಕೊಡ್ತಾರೆ ಅನ್ನುವಂಥದ್ರ ಮೇಲೆ ನಿಂತಿದೆ. ಮಹೇಶ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ.